ನಿನ್ನೆ ಹಿಪ್ಪರ್ಗಿ ಬ್ಯಾರೇಜ್ ಅಲ್ಲಿ ಗೇಟ್ ನಂಬರ್ ಟ್ವೆಂಟಿ ಟೂ ಸ್ಲಿಪ್ ಆಗಿದೆ ಅಂತ ಹೇಳಿ ನಮಗೆ ವರದಿ ನಮ್ಮ ಚೀಫ್ ಇಂಜಿನಿಯರ್ ಅವರು ರಾಠೋಡ್ ಅವರು ಮಾಡಿದ್ದಾರೆ ನಾವು ಪರಿಶೀಲನೆ ಮಾಡಿದಾಗ ಅದು ಹಿಪ್ಪರ್ಗಿ ಬ್ಯಾರೇಜ್ ಬಾಗಲಕೋಟ್ ಜಿಲ್ಲೆಗೆ ಬರುತ್ತೆ ಆದ್ರೆ ಚೀಫ್ ಇಂಜಿನಿಯರ್ ಅವರು ನಮಗೂ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಯಾಕೆಂದ್ರೆ ಅದ್ ಬ್ಯಾಕ್ ವಾಟರ್ ನಮ್ಮ ಕಡೆ ಸ್ಟೋರ್ ಆಗಿರುತ್ತೆ ಈ ಒನ್ ಅಂಡ್ ಹಾಫ್ ಮೀಟರ್ ಆ ಗೇಟ್ ಕೆಳಗಡೆ ಸ್ಲಿಪ್ ಆಗಿದೆ ಇದು ಯಾಕೆ ಆಗಿದೆ ಅಂದ್ರೆ ಮೇಂಟೆನೆನ್ಸ್ ಮಾಡುವಾಗ ಮೆಂಬರ್ಸ್ ಇರ್ತವೆ ಒಂದು ಎಲಿಮೆಂಟ್ ಅದರಲ್ಲಿ ಸ್ಲಿಪ್ ಆಗಿ ಒನ್ ಅಂಡ್ ಹಾಫ್ ಮೀಟರ್ ಅಲ್ಲೇ ಇಳಿದಿದೆ ಆದ್ರೆ ಕಂಪ್ಲೀಟ್ ಗೇಟ್ ವಾಶ್ ಆಫ್ ಆಗಲಿಲ್ಲ ಗೇಟ್ ಅಲ್ಲೇ ಇದೆ ಇದನ್ನು ಮತ್ತೆ ಎತ್ತಿ ಅಲ್ಲಿಗೆ ಫಿಕ್ಸ್ ಮಾಡಬೇಕಾಗುತ್ತೆ ಮತ್ತೆ ಕೆಳಗಡೆ ರೀಇನ್ಫೋರ್ಸ್ಮೆಂಟ್ ಕೊಡಬೇಕಾಗುತ್ತೆ ಈ ಎಲ್ಲಾ ಕೆಲಸ ಮಾಡಲಿಕ್ಕೆ ಅವ್ರಿಗೆ ಒಂದು ಹದಿನೈದು ತಾಸು ಬೇಕು ಅಂತ ಹೇಳಿದ್ರು ಆಲ್ರೆಡಿ ಹತ್ತು ತಾಸಿಂದ ಈ ಕೆಲಸ ಮಾಡ್ತಾ ಬಂದಿದ್ದಾರೆ ಇನ್ನೊಂದು ಐದು ತಾಸು ಒಳಗಡೆ ಕೆಲಸ ಮುಗಿಸ್ತಾರೆ ಈ ಮಧ್ಯದಲ್ಲಿ ಏನಾಗಿದೆ ಅಂದ್ರೆ ನಮ್ಮ ಹಿಪ್ಪರ್ಗಿನಲ್ಲಿ ಟೋಟಲ್ ಒಂದು ಟಿ ಸಿ ನೀರು ಅಹ್ ಹರ್ದು ಕೆಳಗಡೆ ಬಂದಿದೆ ಇದು ಮತ್ತೆ ಚಿಕ್ಕಪಡ್ ಬ್ಯಾರೇಜ್ ಮುಖಾಂತರ ಆಲ್ಮಟ್ಟಿಗೆ ಹೋಗಿ ಸೇರುತ್ತೆ ಕೆಳಗಡೆ ರೈತರು ಆ ನೀರನ್ನು ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ ಇನ್ನು ಕಬ್ಬು ಕಟಾವು ಸೀಸನ್ ನಡೀತಾ ಇದೆ ಈ ಏನಿದೆ ಈ ನೀರಾವರಿಯನ್ನು ರೈತರು ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ ಇನ್ನೊಂದು ಐದು ಗಂಟೆ ಒಳಗಡೆ ನಮ್ಮ ಚೀಫ್ ಇಂಜಿನಿಯರ್ ಅವರನ್ನು ನಮಗೆ ಭರವಸೆ ನೀಡಿದ್ದಾರೆ ಈ ಗೇಟ್ ಅನ್ನು ಮತ್ತೆ ಮೇಲೆಗೆ ಎದ್ಬಿಟ್ಟು ರಿಇನ್ಫೋರ್ಸ್ಮೆಂಟ್ ಮಾಡಿ ಇದನ್ನು ಸ್ಟಾಪ್ ಮಾಡ್ತಾರೆ ಅಂತ ಹೇಳಿದ್ರು